ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮಲ್ಲಿ ಒಂದು ಉತ್ತರ ಕರ್ನಾಟಕದ ಕಡೆ ಒಂದು ಮಾತಿದೆ. ಅದೇನಪ್ಪ ಅಂತಂದರೆ, ಈ ದನ ಇದೆಯಲ್ಲ, ಎಮ್ಮೆ ದನ, ದನ ಬಾಲವನ್ನು ಮೇಲೆ ಎತ್ತಿದರೆ ಅದು ಸಗಣಿನ ಹಾಕೋದಂತೆ. ಎಷ್ಟು ಎತ್ತರಕ್ಕೆ ಬಾಲ ಎತ್ತ ಅಷ್ಟು ಜಾಸ್ತಿ ಸಗಣಿ ಹಾಕತ್ತೆ ಅಂತೆ. ಎಷ್ಟು ಹೊತ್ತು ಬಾಲ ಎತ್ತ ಅಷ್ಟು ಹೊತ್ತು ಸಗಣಿನೇ ಹಾಕ್ತಾ ಇರುತ್ತೆ ಅಂತ. ನಿನ್ನೆ ಸಂಸತ್ತಿನಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರ ಭಾಷಣವನ್ನು ಕೇಳಿದಾಗ ನನಗೆ ಮಾತು ನೆನಪಾಯಿತು. ವಿಪಕ್ಷ ನಾಯಕನ ಸ್ಥಾನ ಅಂದರೆ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತ. ಆಡಳಿತ ಯಂತ್ರ ಹೇಗೆ ಸರಿಯಾಗಿ ನಡೆಯಬೇಕು ಅಂತ ದಿಕ್ಸೂಚಿ ಆಗಬಲ್ಲಂಥ ಸ್ಥಾನ ಅದು. ಎಲ್ಲಿ ತಪ್ಪುಗಳಾಗಿದ್ದಾವೆ, ಎಲ್ಲಿ ನ್ಯೂನತೆಗಳಿದ್ದಾವೆ, ಎಲ್ಲಿ ಲೋಪಗಳಿದ್ದಾವೆ, ಹೇಗೆ ರಾಷ್ಟ್ರಹಿತದಲ್ಲಿ ಕೆಲಸ ಮಾಡಬೇಕು ಆಡಳಿತ ಸರ್ಕಾರ ಅನ್ನುವುದನ್ನು ತಿಳಿಸಿಕೊಡಬಹುದಾದಂಥ ಅತ್ಯುನ್ನತವಾದಂಥ ಹುದ್ದೆ, ಅತ್ಯಂತ ಗಂಭೀರವಾದಂಥ ಘನತೆಯ ಹುದ್ದೆ. ಅದರಲ್ಲಿ ತೊಗೊಂಬಂದು ಕೂಡಿಸಿದ್ದು ಯಾರನ್ನ? ರಾಹುಲ್ ಗಾಂಧಿನ ತಂದು ಕೂಡಿಸಿದ್ದೀರಿ. ಆತ ಏನು ಮಾಡಬಲ್ಲ? ಆತ ಆ ಸ್ಥಾನವನ್ನು ಎಷ್ಟು ಅಧೋಗತಿಗೆ ಇಳಿಸಬಹುದೋ ಅಷ್ಟು ಅಧೋಗತಿಗೆ ಈತ ಇಳಿಸ್ತಾ ಇದ್ದಾರೆ. ಈತ ಸ್ಪಷ್ಟವಾಗಿ ಚೈನಾದ ವಕ್ತಾರನಂತೆ ನಿರಂತರವಾಗಿ ಮಾತನಾಡಲಿಕ್ಕೆ ಶುರು ಮಾಡಿದರು. ಯಾವ ರೀತಿ ಮಾತನ್ನು ಹರಿಬಿಟ್ರು ಅಂತಂದರೆ, ರಾಷ್ಟ್ರಹಿತವನ್ನು ಬದಿಗಿಟ್ಟು ಈ ದೇಶದ ಉನ್ನತ ಸೈನ್ಯಾಧಿಕಾರಿ ಹಾಗೂ ಪ್ರಧಾನಮಂತ್ರಿಯ ಮಧ್ಯೆ ಸಂಘರ್ಷ ಉಂಟಾಗುವ ಮಟ್ಟಿಗೆ ಈತ ಸುಳ್ಳುಗಳನ್ನು ಹರಿಬಿಡ್ತಾನೆ. ಒಂದಲ್ಲ, ಎರಡಲ್ಲ, ಮೂರಲ್ಲ. ಭಾಳಷ್ಟು ಜನ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಹೇಳ್ತಾರೆ, ಯಾಕೆ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತೀರಿ ಅಂತ. ಒಂದು ವಿಷಯವನ್ನು ನೆನ್ಪಿಟ್ಕೊಳ್ಳಿ, ನಮ್ಮ ಯುವ ಜನತೆ ಇದಾರಲ್ಲ, ಅವರು ಬೆಳಗ್ಗೆ ಎದ್ರೆ ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ ರೀಲ್ಗಳನ್ನು ನೋಡ್ತಾರೆ, ಶಾರ್ಟ್ಸ್ಗಳನ್ನು ನೋಡ್ತಾರೆ. ಈ ಎಲ್ಲ ಈತನ ಭಾಷಣಗಳಿದಾವಲ್ಲ, ಇವೆಲ್ಲ ರೀಲ್ಗಳಾಗಿ ಕಟ್ಟಾಗಿ ಎಲ್ಲ ಚಾನಲ್ಗಳಿಗೂ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಹೋಗ್ತವೆ. ಆ ಮುಂದಿನ ಪೀಳಿಗೆ ಇದೆಯಲ್ಲ, ರಾಹುಲ್ ಗಾಂಧಿಯ ಮಾತನ್ನು ನಿಜ ಅಂತ ತಿಳ್ಕೊಂಡ್ಬಿಡ್ತಾರೆ. ಆದ್ದರಿಂದ ಇದನ್ನು ಕರ್ಟೇಲ್ ಮಾಡಬೇಕಾದಂಥ ಅಗತ್ಯತೆ ಇದೆ ಮತ್ತು ಇವರ ಮೇಲೆ ಶಿಸ್ತು ಉಲ್ಲಂಘನೆಯ ಹಕ್ಕುಚ್ಯುತಿ ನಿರ್ಣಯವನ್ನು ತರಬೇಕಾದಂಥ ಅಗತ್ಯತೆ ಇದೆ ಈಗ. ಹಾಗಾದರೆ ಏನು ಮಾತಾಡಿದ್ರಿ ಇವರು? ಇವರು ಮಾತಾಡ್ತಾರೆ, ಭಾರತ ಭಾಳ ಹಿಂದಿರುವಂಥ ರಾಷ್ಟ್ರ ಅಂತ. ಈಗ ನಾಗಾಲೋಟದಲ್ಲಿ ಮುಂದೆ ಹೋಗ್ತಾ ಇರೋ ದೇಶ ಯಾವುದಾದ್ರೂ ಇದ್ದರೆ ಅದು ಚೈನಾ ಅಂತೆ. ಎಲ್ಲದರಲ್ಲೂ ಚೈನಾ ಮುಂದಿದೆ, ಉತ್ಪಾದನೆಯಲ್ಲಿ ಮುಂದಿದೆ, ಡಿಸ್ಟ್ರಿಬ್ಯೂಷನ್ನಲ್ಲಿ ಮುಂದಿದೆ, ವ್ಯಾಪಾರ ವಹಿವಾಟಿನಲ್ಲಿ ಮುಂದಿದೆ, ಆರ್ಥಿಕತೆಯಲ್ಲಿ ಮುಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಮುಂದಿದೆ, ಯಾವುದರಲ್ಲಿ ಮುಂದಿಲ್ಲ ಹೇಳಿ, ಎಲ್ಲದರಲ್ಲೂ ಮುಂದಿದೆ. ಭಾರತದ ನಮ್ಮ ಸರ್ಕಾರ 10 ವರ್ಷಗಳಿಂದ ಸರಿಯಾಗಿ ಆ ವೈಫಲ್ಯ, ಆಡಳಿತ ವೈಫಲ್ಯ ಇರೋದ್ರಿಂದಾಗಿ ಚೈನಾದ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ಭಾರತಕ್ಕೆ ಸಾಧ್ಯ ಆಗಿಲ್ಲ.
ಇವರು 2008ರಲ್ಲಿ ಸ್ವತಃ ಆನಂದ್ ಸಿಂಗನ್ನು ಕರ್ಕೊಂಡೋಗಿ ಚೈನಾದ ಒಪ್ಪಂದಕ್ಕೆ ಸಹಿ ಹಾಕಿ ಬಂದದ್ದನ್ನು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಭಾರತ ಚೈನಾಗಿಂತ ಹಿಂದಿದೆ ಅಂತ ಹೇಳಲಿಕ್ಕೆ ಅದು ಒಂದೇ ಕಾರಣ ಆಗಬೇಕಾಗಿಲ್ಲ. ಈತನಿಗಿರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆ ಏನಂದರೆ NarendraModi ಅನ್ನುವಂಥ ಒಬ್ಬ ವ್ಯಕ್ತಿ, ಆತ ಪ್ರಧಾನಮಂತ್ರಿ ಆಗಿದ್ದನ್ನು ಈತನಿಗೆ ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದನ್ನು ರಾಷ್ಟ್ರವನ್ನು ಹಿಂದೆ ಮಾಡಿ ತನ್ನ ಮೂಲಕ NarendraModi ಅವರ ಮೇಲೆ ದ್ವೇಷ ತೀರಿಸಿಕೊಳ್ಳುವಂಥ ಹಗೆ ಕಾರುವಂಥ ಕಾರ್ಯಕ್ರಮವನ್ನು ಈತ ಮಾಡ್ತಾರೆ. ನಡೆದದ್ದೇನು? ರಾಷ್ಟ್ರಪತಿಯವರ ಭಾಷಣದ ಮೇಲೆ ವಂದನಾ ನಿರ್ಣಯ, ಅದರ ಕುರಿತಾಗಿ ವಿಪಕ್ಷ ನಾಯಕನ ಭಾಷಣ. ಈತ ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ, ಎಲ್ಲದರಲ್ಲಿಯೂ ಚೈನಾ ಮುಂದಿದೆ ಹೇಳಿ, ಅಷ್ಟೇ ಹೇಳಿದರೆ ಪರವಾಗಿಲ್ಲ. ಅದ್ರ ಮುಂದೆ ಇನ್ನೊಂದು ಮಾತನ್ನು ಹೇಳ್ತಾರೆ. ಅದೇನೆಂದರೆ, ಭಾರತದ ಪ್ರಧಾನಮಂತ್ರಿ ಹೇಳ್ತಾರೆ, ಚೈನಾದ ಒಬ್ಬನೇ ಒಬ್ಬ ಸೈನಿಕ ನಮ್ಮ ದೇಶದ ಒಳಗಡೆ ಅಕ್ರಮವಾಗಿ ನೆಲೆಸಿಲ್ಲ, ನಾವು ಯಾವುದೇ ಭೂಭಾಗವನ್ನು ಅವ್ರಿಗೆ ಕೊಟ್ಟಿಲ್ಲ ಅಂತ. ಆದರೆ ಭಾರತ ದೇಶದ ಅತ್ಯುನ್ನತ ಸೈನ್ಯಾಧಿಕಾರಿ ಹೇಳಿದ್ದಾರೆ, 4000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಅಕ್ರಮವಾಗಿ ಚೈನಾದವರು ಬಂದು ನಮ್ಮ ಭಾಗವನ್ನು, ಭೂಭಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಲ್ಲಿಗೇನಾಯಿತು? NarendraModi ಒಬ್ಬ ಸುಳ್ಳ ಅಂತ ಈತ ವಿಪಕ್ಷ ನಾಯಕನಾಗಿ ಹೇಳಿದ್ದಾರೆ. ಸೈನ್ಯಾಧಿಕಾರಿ ಹಾಗೆ ಹೇಳಿದ್ದಕ್ಕೆ ಇವ್ರ ಹತ್ರ ಏನಾದರೂ ದಾಖಲಾತಿ ಇದೆಯಾ? ನೀವು ಸಂಸತ್ತಿನಲ್ಲಿ ಮಾತನಾಡುವಾಗ ಎಲ್ಲದಕ್ಕೂ ದಾಖಲೆಗಳಿರಬೇಕು, ತಥ್ಯವನ್ನು ಆಧರಿಸಿ ಮಾತನಾಡಬೇಕು. ಓಂ ಪ್ರಕಾಶ್ ಬಿರ್ಲಾ ಅವರು ಕೇಳ್ತಾರೆ, ನೀವೊಬ್ಬ ವಿಪಕ್ಷ ನಾಯಕ, ಅದರ ಘನತೆಯನ್ನು ಉಳಿಸ್ಕೊಳ್ಳಿ, ನೀವು ಮಾತನಾಡುವಾಗ ಅದಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಮಾತಾಡಿ, ಸುಮ್ಮನೆ ಹಾಗೆ ಗಾಳಿಯಲ್ಲಿ ಮಾತಾಡಬೇಡಿ ಅಂತ ಹೇಳ್ತಾರೆ. ಅವಾಗ ಈತ ವಿಷಯವನ್ನು ಬದಲಿಸಲಿಕ್ಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ಹೇಳ್ತಾರೆ, ನಮ್ಮ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು NarendraModi ಅವರಿಗೆ ಆಹ್ವಾನ ಕೊಡಿ ಡೊನಾಲ್ಡ್ ಟ್ರಂಪ್ ಅವರ ಪ್ರತಿಜ್ಞಾವಿಧಿ ಸಮಾರಂಭಕ್ಕೆ ಅಂತ ಕೇಳಲಿಕ್ಕೆ ಮೂರು ಮೂರು ಸಲ ಅಮೆರಿಕೆಗೆ ಹೋಗಿದ್ರು ಅಂತ ಹೇಳ್ತಾರೆ. ಡಾಕ್ಟರ್ ಎಸ್ ಜೈಶಂಕರು ಹೋಗಿದ್ದು ಅಲ್ಲಿ ಫಾರಿನ್ ಸೆಕ್ರೆಟರಿ ಜೊತೆ ಮಾತಾಡಲಿಕ್ಕೆ, ಹೋಗಿದ್ದು ಜೋ ಬೈಡನ್ ಜೊತೆ ಒಂದು ವಾಣಿಜ್ಯ ವ್ಯವಹಾರ ಸಂಬಂಧಕ್ಕೆ ಸಂಬಂಧಪಟ್ಟ ಹಾಗೆ ಹೋಗಿದ್ದು. ಇಂಥ ಸಂಸದೀಯ ಕೆಲಸದ ಮೇಲೆ, ದೇಶದ ಕೆಲಸದ ಮೇಲೆ ಒಬ್ಬ, ಅದು senior most foreign expert doctor Jaishankar ಅವರು ಹೋಗಿ ಹೋಗಿ ಒಂದು ಆಮಂತ್ರಣ ಪತ್ರ ಕೊಡಿ ನಮ್ಮ NarendraModi ಅವರಿಗೆ ಅಂತ ಕೇಳಲಿಕ್ಕೆ ಹೋಗ್ತಾರ ಡೊನಾಲ್ಡ್ ಟ್ರಂಪ್ ಅವ್ರ ಹತ್ರ ಅಥವಾ ಅಲ್ಲಿ ಸರ್ಕಾರಕ್ಕೆ? ಇವರು ಎಂಥ ಕನಿಷ್ಠ ಜನ ಅಂದರೆ, ಇದೇ NarendraModi ಗುಜರಾತದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅಮೆರಿಕೆಗೆ ಒಂದು ಆಹ್ವಾನ ಬರುತ್ತೆ. ಬರಾಕ್ ಒಬಾಮಾ ಆವಾಗ ರಾಷ್ಟ್ರಪತಿ. ಕಾಂಗ್ರೆಸ್ಸಿನ 66 ಜನ ಸಂಸತ್ ಸದಸ್ಯರು ಒಂದು ಪತ್ರವನ್ನು ಬರೆದು ಸಹಿ ಹಾಕಿ ಅಮೆರಿಕದ ಕಾನ್ಸುಲೇಟಿಗೆ ಕಳಿಸ್ತಾರೆ. ಭಾರತದ ಒಂದು ಗುಜರಾತ್ ಅನ್ನುವಂಥ ರಾಜ್ಯದ ಮುಖ್ಯಮಂತ್ರಿ ನಿಮ್ಮ ದೇಶಕ್ಕೆ ಆಹ್ವಾನ ಕೊಟ್ಟಿದ್ದೀರಿ, ಅವ್ರಿಗೆ ವೀಸಾ ಕೊಡಬೇಡಿ, ಅವ್ರು ಗೋಧ್ರಾ ಹತ್ಯಾಕಾಂಡದಲ್ಲಿ ಆರೋಪಿಯಾಗಿದ್ದಾರೆ, ಅವ್ರು ಬಂದರೆ ಕೋಮು ದ್ವೇಷವನ್ನು ಹೆಚ್ಚಿಸ್ತಾರೆ, ಅವರಿಗೆ ಅವಕಾಶ ಕೊಡಬೇಡಿ ಅಂತ. ಅಂದರೆ ಯಾವ ಮಟ್ಟಿನ ದ್ವೇಷದ ರಾಜಕಾರಣ ಮಾಡುವಂಥ ಜನ ಇವರು ಅನ್ನೋದಕ್ಕೆ ಇದನ್ನು ಸಕಾಲಿಕವಾಗಿದೆ ಅನ್ನುವಂಥ ಕಾರಣಕ್ಕೆ ಹೇಳಿದೆ. ಮುಂದೆ ಇದೇ ಬರಾಕ್ ಒಬಾಮಾ ಸರ್ಕಾರ ಅವರಿಗೆ ವೀಸಾವನ್ನು ನಿರಾಕರಣೆ ಮಾಡುತ್ತೆ. ಮುಂದೆ NarendraModi ಅವರು 2014ರಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ. ಅವಾಗ ಬರಾಕ್ ಒಬಾಮಾ ಒಬ್ಬರೇ ಅಲ್ಲ, ಮಿಚೆಲ್ ಒಬಾಮಾ ಕೂಡ ಶ್ವೇತಭವನದ ಹೊರಗಡೆ ಕಾಯ್ಕೊಂಡು ನಿಂತು NarendraModi ಅವರಿಗೆ ರತ್ನಗಂಬಳಿ ಹಾಸಿ ಕರ್ಕೊಂಡು ಹೋಗ್ತಾರೆ ಶ್ವೇತಭವನದ ಒಳಗಡೆ. ಕೇವಲ ಅವರೊಬ್ಬರೇ ಅಲ್ಲ, ಮುಂದೆ ಡೊನಾಲ್ಡ್ ಟ್ರಂಪ್ ಬರ್ತಾರೆ. Donald Trump NarendraModi howdy Modi ಅಂತ ಕಾರ್ಯಕ್ರಮ ಮಾಡ್ತಾರೆ. ಅದಾದಮೇಲೆ ಜೋ ಬೈಡನ್ ಬರ್ತಾರೆ. ಅವರು ಬೆನ್ನು ತಟ್ಟಿ ಅವ್ರು ಮಾತಾಡಿಸಿ ಅವರು ಹಸ್ತಲಾಘವ ಮಾಡಿ ಅವ್ರ ಜೊತೆ ಸ್ನೇಹವನ್ನು ಕೇಳ್ಕೊತಾರೆ. ಹೀಗಿರುವಾಗ ಈತ ರಾಹುಲ್ ಗಾಂಧಿ ಒಂದು ಆಮಂತ್ರಣ ಪತ್ರವನ್ನು ಕೇಳಲಿಕ್ಕೆ ಅಲ್ಲಿಗೆ ಜೈಶಂಕರ್ ಹೋಗಿದ್ರು. ಯಾವಾಗ ಈ ಮಾತನ್ನು ಹೇಳ್ತಾರೋ ತಕ್ಷಣ ಸಂಸದೀಯ ಸಚಿವರಾದಂಥ KirenRijiju ಸಂಸತ್ತಿನಲ್ಲಿ ಎದ್ದು ನಿಲ್ತಾರೆ. ಇದೆಲ್ಲ ನಡೆದದ್ದು ನಿನ್ನೆ ನಡೆದಂಥ ತಾಜಾ ವಿಷಯ ಆಗಿರೋದ್ರಿಂದ ಇವತ್ತು ಈ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರೋದು. ನೀವು ಮಾತಾಡುವಾಗ ಎಚ್ಚರದಿಂದ ಮಾತಾಡಿ. ಒಬ್ಬ ಪ್ರಧಾನಮಂತ್ರಿಯ ಘನತೆಯ ಪ್ರಶ್ನೆ ಇದು. ನಮ್ಮ ವಿದೇಶಾಂಗ ಸಚಿವರು ಆ ರೀತಿ ಇನ್ವಿಟೇಷನ್ ಕೇಳಲಿಕ್ಕೆ ಹೋಗುವಂಥ ಅಗತ್ಯವೇ ನಮಗಿಲ್ಲ. ಯಾವುದೇ ಪ್ರತಿಜ್ಞಾವಿಧಿ ಸಮಾರಂಭಕ್ಕೆ ಪ್ರಧಾನಮಂತ್ರಿ ಹೋಗೋದಿಲ್ಲ. ನಮ್ಮ ಯಾವುದೋ ಡೆಲಿಗೇಟ್ ಹೋಗ್ತಾರೆ ವಿನ, ಅದು ರಾಯಭಾರಿ ಹೋಗ್ತಾರೆ, ಇಲ್ಲ ವಿದೇಶಾಂಗ ಸಚಿವರು ಹೋಗ್ತಾರೆ ವಿನ ಪ್ರಧಾನಮಂತ್ರಿ ಅದರಲ್ಲಿ ಪಾಲ್ಗೊಳ್ಳೋದಿಲ್ಲ. ಬಾಯಿಗೆ ಬಂದಂಗೆ ಮಾತಾಡ್ಬಿಡಿ ಅಂತ KirenRijiju ಎದ್ದು ನಿಂತು ಇವರಿಗೆ ಝಾಡಿಸ್ತಾರೆ. ಝಾಡಿಸಿದ ಮೇಲೆ ಈ ಮನುಷ್ಯ ಕ್ಷಮೆ ಕೇಳ್ತಾರೆ. ಸ್ವತಃ ಸಂಸತ್ತಿನಲ್ಲಿ ನಿಮಗೆ ಬೇಸರ ಆಗಿದ್ದರೆ ಕ್ಷಮೆ ಇರಲಿ ಅಂತ, ನಿಮ್ಮ ಪೀಸ್ ಆಫ್ ಮೈಂಡ್ ಹಾಳಾಗಿದ್ದರೆ ಕ್ಷಮೆ ಕೇಳ್ತೇನೆ ನಾನು ನಿಮಗೆ ಅಂತ. ನನ್ನ ಪೀಸ್ ಆಫ್ ಮೈಂಡ್ ಹಾಳಾಗಿದ್ದಕ್ಕೆಲ್ಲ ನೀನು ಹೇಳಿರೋ ಸುಳ್ಳಿಗೋಸ್ಕರ ಕ್ಷಮೆ ಕೇಳುವಂತ ಅದೇ KirenRijiju ಮತ್ತೆ ಹೇಳ್ತಾರೆ. ಅದಾದಮೇಲೆ ಇದೇ ರೀತಿಯಾದಂಥ ಸುಳ್ಳುಗಳನ್ನು ಒಂದರ ಹಿಂದೆ ಒಂದರ ಹಿಂದೊಂದು ಪೋಣಿಸುವ ಕೆಲಸವನ್ನು ಸತತವಾಗಿ ಒಂದು ಗಂಟೆಯ ಕಾಲ ಇದೇ ರಾಹುಲ್ ಗಾಂಧಿ ಮಾಡ್ತಾರೆ. ಒಂದಲ್ಲ ಎರಡು, ಎಲ್ಲ ವಿಷಯಗಳು ಸುಳ್ಳು, ಬಾಯಿ ತೆಗೆದ್ರೆ ಸುಳ್ಳು ಹೇಳ್ತಾರೆ. ಸಂಬಂಧವೇ ಇಲ್ಲ. ಯಾವ ವ್ಯಕ್ತಿ ಸಂಸತ್ತಿನಲ್ಲೇ ಇಲ್ವೋ ಅವರ ಹೆಸರನ್ನು ಪ್ರಸ್ತಾಪ ಮಾಡಬಾರ್ದು ಅಂತ ಸೆಕ್ಷನ್ನಲ್ಲಿ ಹೇಳಲಾಗಿದೆ, ಕಲಂ ಇದೆ. ಅದಕ್ಕೋಸ್ಕರ ಈತ ಹೇಳ್ತಾರೆ, ಮೋಹನ್ ಭಾಗವತ್ ಅವರು ಹೇಳಿದ್ದಾರೆ, ಈ ದೇಶದ ಸಂವಿಧಾನವನ್ನೇ ಇವರು ಒಪ್ಕೊಳ್ಳೋದಿಲ್ಲ, ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಆ ದಿವಸ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇವರು ಸಂವಿಧಾನವನ್ನು ಗಾಳಿಗೆ ತೂರಿದಂಥ ಜನ, ಇವರಿಗೆ 400 ಸೀಟ್ ಬಂದಿದ್ರೆ ಸಂವಿಧಾನವನ್ನೇ ಬದಲಿಸ್ತಿದ್ರು ಅಂತ ಹೇಳ್ತಾರೆ. ಮೋಹನ್ ಭಾಗವತ್ ಹೇಳಿರುವ ಮಾತಿನ ತಾತ್ಪರ್ಯ ಏನು ಅನ್ನೋದು ಈ ಮನುಷ್ಯನಿಗೆ ಅರ್ಥವೇ ಆಗಿರೋದಿಲ್ಲ. ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ಅಂತ ಇವ್ರಿಗೆ ಗೊತ್ತಾಗೋದಿಲ್ಲ. ಅದನ್ನು ಆರೋಪಿಸುವುದು NarendraModi ಮೇಲೆ. ಆಮೇಲೆ ಹೇಳ್ತಾರೆ, ಈ ದೇಶದ 90% ಜನ, ತೆಲಂಗಾಣದಲ್ಲಿ ಇವರು ಜಾತಿ ಜನಗಣತಿ ಮಾಡಿದ್ರಂತೆ, ಅದರಲ್ಲಿ 90% ಜನ ಆದಿವಾಸಿಗಳು, ದಲಿತರು, ಹಿಂದುಳಿದ ವರ್ಗದವರು ಎಲ್ಲರೂ ಬರ್ತಾರಂತೆ. 10% ಮಾತ್ರ ಮೇಲ್ವರ್ಗದವರು ಇರ್ತಾರೆ. ಈ 90% ಜನರಿಗೆ ನ್ಯಾಯ ಸಿಗಬೇಕು ಅಂದರೆ ಜಾತಿ ಜನಗಣತಿ ಆಗಬೇಕು. ಈಗಿರುವಂಥ ಎಲ್ಲ ಚಾನಲ್ಗಳಿದಾವಲ್ಲ, ಆ ಚಾನಲ್ಗಳ ಹೆಡ್ಗಳು ಯಾರು ನೋಡಿ, ಅವ್ರು ಯಾರಾದರೂ ಹಿಂದುಳಿದ ವರ್ಗದವರು ಇದ್ದಾರಾ, ದಲಿತರಿದ್ದಾರಾ ನೋಡಿ ಅಂತ ಹೇಳ್ತಾರೆ. ಅವರೆಲ್ಲ NarendraModi ಅವರನ್ನ ಬೆಳಗಿಂದ ಸಂಜೆವರೆಗೂ ತೋರಿಸ್ತಾರೆ ಅಂತ ಸಂಸತ್ತಿನಲ್ಲಿ ಮನುಷ್ಯ ಹೇಳ್ತಾರೆ. ಯಾವುದೋ ಸಾರ್ವಜನಿಕ ರ್ಯಾಲಿಯಲ್ಲಿ ಅಲ್ಲ.
ಸಂಸತ್ತಿನಲ್ಲಿ ನಡೀತಾ ಇರುವಂಥ ಕಲಾಪದಲ್ಲಿ ಈ ಮನುಷ್ಯ ರಾಷ್ಟ್ರಪತಿಯವರ ಭಾಷಣಕ್ಕೆ ವಂದನೆ ನಿರ್ಣಯ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಅಂದರೆ ಈ ದೇಶದ ಕಾರ್ಪೊರೇಟ್ಗಳೆಲ್ಲ ಮೇಲು ವರ್ಗದವರಿದ್ದಾರೆ, ಕೆಳಗಿನವ್ರು ಯಾರೂ ಇಲ್ವೇ ಇಲ್ಲ ಅಂತ ಇವ್ರು ಹೇಳ್ತಾರೆ. ಈ ದೇಶದಲ್ಲಿ ಮೂರು ಮೂರು ಜನ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ದಲಿತರು ಇದ್ದಾರೆ. ಮುಂದೆ ಬರ್ತಾ ಇರುವಂಥ ಸಂಜೀವ್ ಖನ್ನಾ ನಂತರ ಬರುವಂಥ ಜಡ್ಜ್ ಕೂಡ ಹಿಂದುಳಿದ ವರ್ಗದಿಂದ, ದಲಿತ ವರ್ಗದಿಂದ ಬರುವಂಥ ವ್ಯಕ್ತಿ ಆಗಿದ್ದಾರೆ. ಇದು ಯಾವುದು ಈ ಮನುಷ್ಯನಿಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಜೊತೆಗೆ ಇನ್ನೊಂದು ಸುಳ್ಳನ್ನು ಸೇರಿಸ್ತಾರೆ. ಮಹಾರಾಷ್ಟ್ರದ ಚುನಾವಣೆಯನ್ನು ತಗೊಂಡ್ಬರ್ತಾರೆ ಅಲ್ಲಿಗೆ. ಏನಂತ ಹೇಳ್ತಾರೆ? ಲೋಕಸಭೆ ಚುನಾವಣೆ ಮತ್ತು ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯ ಮಧ್ಯೆ ಇರುವಂಥ ಸಂದರ್ಭದಲ್ಲಿ ಹಿಮಾಚಲ ಪ್ರದೇಶದ ಜನಸಂಖ್ಯೆಯಷ್ಟು ಜನರನ್ನು ಎಲೆಕ್ಟೋರಲ್ ಲಿಸ್ಟ್ನಲ್ಲಿ, ಅಂದರೆ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ಇವರು ಸೇರಿಸಿದ್ದಾರೆ ಮಹಾರಾಷ್ಟ್ರದಲ್ಲಿ. ಆದ್ದರಿಂದ ಕಾಂಗ್ರೆಸ್ಗೆ ಮತ್ತು ಶಿವಸೇನೆಗೆ, ಶರದ್ ಪವಾರ್ ಅವರ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿಗೆ ಸೋಲಾಗಿದೆ. ಹಿಮಾಚಲ ಪ್ರದೇಶದ ಮತದಾರರ ಸಂಖ್ಯೆ ಎಷ್ಟಿದೆ ಅಷ್ಟು ಜನರನ್ನು ಸೇರಿಸಿದ್ದಾರೆ. ಚುನಾವಣಾ ಆಯೋಗಕ್ಕೆ ಕೇಳಬೇಕಾದ, ಚುನಾವಣಾ ಆಯೋಗದಿಂದ ಮತದಾರರ ಪಟ್ಟಿಯನ್ನು ತೆಗೆದುಕೊಳ್ಳೋದು ಯಾವುದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಆಮೇಲೆ ಪ್ರತಿ ಬಾರಿ ಚುನಾವಣೆ ನಡೆಯೋದಕ್ಕಿಂತ ಮುಂಚೆ, ನೀತಿ ಸಂಹಿತೆ ಬರೆಯೋದಕ್ಕಿಂತ ಮುಂಚೆ ಯಾವಾಗಲೂ ಚುನಾವಣಾ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗತ್ತೆ. ಪರಿಷ್ಕರಣೆ ಅಂತಿಮ ಹಂತ ಆದಮೇಲೆ ಚುನಾವಣೆ ಅನೌನ್ಸ್ ಮಾಡ್ತಾರೆ, ನೀತಿ ಸಂಹಿತೆ ಜಾರಿಯಾಗತ್ತೆ. ಕಳೆದ 21 ವರ್ಷಗಳಿಂದ ಈ ಮನುಷ್ಯ ಸಂಸತ್ ಸದಸ್ಯನಾಗಿರುವಂಥ ವ್ಯಕ್ತಿ. ಈತನಿಗೆ, ನನಗೆ ಒಬ್ಬ ಜನಸಾಮಾನ್ಯರಿಗೆ ಗೊತ್ತಿರುವಷ್ಟು ಜ್ಞಾನ ಈತನಿಗೆಲ್ವಾ? ಈತ ತನ್ನ ಸೋಲಿಗೆ, ತನ್ನ ಪರಾಭವಕ್ಕೆ, ತನ್ನ ವೈಫಲ್ಯಕ್ಕೆ ಚುನಾವಣಾ ಆಯೋಗವನ್ನು ಕೈ ಮಾಡಿ ಬೆಟ್ಟು ಮಾಡಿ ತೋರಿಸ್ತಾರೆ. ತನಗಾಗದೇ ಇರುವಂಥ ಎಲ್ಲ ರೀತಿಯಾದಂಥ ಅನರ್ಹತೆಯನ್ನು ಸರ್ಕಾರದ ಮೇಲೆ ಎತ್ತಿ ಹಾಕ್ತಾರೆ. ಈ ದೇಶದ ಸೈನಿಕರ ಮನೋಸ್ಥೈರ್ಯವನ್ನು ಕೆಳಗಿಳಿಸುವ ಹಾಗೆ ಈ ದೇಶದ ಒಳಗಡೆ ಚೈನೀಸ್ ನುಗ್ಗಿದ್ದಾರೆ. ಅದಕ್ಕೆ ಸ್ವತಃ ಚೈನಾ, ನಮ್ಮ ಭಾರತ ದೇಶದ ಸೈನ್ಯಾಧಿಕಾರಿ ಅದನ್ನು ಒಪ್ಕೊಂಡಿದ್ದಾರೆ ಅನ್ನುವಂಥ ಸುಳ್ಳನ್ನು ಈತ ಹೇಳ್ತಾರೆ. ಈಗ ಆಗಬೇಕಾದ ಕೆಲಸ ಏನು? ಈತನಿಗೆ ಕಡಿವಾಣ ಹಾಕದೆ ಹೋದರೆ ದೇಶಕ್ಕೆ ಭಾಳ ದೊಡ್ಡದಾದಂಥ ಆಪತ್ತು ಕಾಡತ್ತೆ. ಈತನನ್ನು ಎಂದೂ ಹಗುರವಾಗಿ ತೆಗೆದುಕೊಳ್ಳಬಾರದು. ಈತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಏಕೆಂದರೆ ಇದು ಸಂಸತ್ತಿನಲ್ಲಿ ದಾಖಲೆಯಾಗುವಂಥ ಭಾಷಣ ಆಗಿರುತ್ತೆ. ನಾಳೆ NarendraModi ಅವರ ಉತ್ತರ ಇದೆ. ಇದಕ್ಕೆ ಯಾವ ಉತ್ತರವನ್ನು ಕೊಡ್ತಾರೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.